ಸ್ನೇಹಿತರೆ, ಸಾಮಾನ್ಯವಾಗಿ ಮನೆಯಲ್ಲಿ ಮಲಗುವಾಗ ಹಿರಿಯರು ಹೇಳ್ತಾರೆ, ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಬೇಡ ಅಂತ. ಇಂತಹ ಅನುಭವ ಸಾಮಾನ್ಯವಾಗಿ ನಿಮಗೂ ಆಗಿರಬಹುದು. ಹಾಗಾದರೆ ಮನೆಯಲ್ಲಿ ಏಕೆ ಹಿರಿಯರು ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಬಾರದು ಅಂತ ಹೇಳ್ತಾರೆ? ಇದಕ್ಕೆ ಕಾರಣಗಳೇನಾದರೂ ಇದೆಯಾ ಅಂತ ನಾವು ತಿಳಿದುಕೊಳ್ಳಲೇಬೇಕು. ನಮ್ಮ ಹಿರಿಯರು ಮಾಡಿರುವಂತಹ ಪ್ರತಿಯೊಂದು ಸಂಪ್ರದಾಯದಲ್ಲೂ ಒಂದು ಮಹತ್ವದ ಉದ್ದೇಶ ಇದ್ದೇ ಇರುತ್ತದೆ. ಹಾಗಾದರೆ ಆ ಒಂದು ಉದ್ದೇಶ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಜನರ ನಂಬಿಕೆಯ ಪ್ರಕಾರ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿದಾಗ ನಮ್ಮ ಜೀವಿತಾವಧಿ ಅಂದರೆ ನಮ್ಮ ಆಯುಸ್ಸು ಕಡಿಮೆಯಾಗುತ್ತದೆ ಅಂತ ನಂಬ್ತಾರೆ. ಇನ್ನು ಕೆಲವೊಬ್ಬರು ಉತ್ತರ ದಿಕ್ಕಿಗೆ ಏನಾದರೂ ತಲೆ ಹಾಕಿ ಮಲಗಿದರೆ ಅವರ ತಲೆಯನ್ನು ಸ್ವತಃ ಯಮದೂತರೇ ಬಂದು ಕತ್ತರಿಸಿಕೊಂಡು ಹೋಗ್ತಾರೆ ಅಂತಾನೂ ಹೇಳ್ತಾರೆ. ನಾವು ಇವುಗಳನ್ನು ಚಿಕ್ಕವರಿದ್ದಾಗ ನಂಬಿದರೂ ಈಗ ಅದನ್ನು ನಂಬುವುದಕ್ಕೆ ಸಾಧ್ಯವಿಲ್ಲ ಅಂತ ನಮ್ಮ ಬುದ್ಧಿ ಹೇಳುತ್ತೆ. ಹಾಗಾಗಿ ಆ ಮಾತನ್ನು ನಿರ್ಲಕ್ಷಿಸ್ತೇವೆ. ಆದರೆ ಇದಕ್ಕೆ ಒಂದು ಮಹತ್ವದ ಉದ್ದೇಶವೂ ಇದೆ ಸ್ನೇಹಿತರೆ. ಪೌರಾಣಿಕ ಕಥೆಗಳ ಪ್ರಕಾರ ನಾವು ಇದಕ್ಕೆ ಅರ್ಥವೇನು ಅಂತ ತಿಳಿದುಕೊಳ್ಳಲೇಬೇಕು. ಒಮ್ಮೆ ಶಿವನು ತನ್ನ ಮಗ ಗಣೇಶನ ರುಂಡವನ್ನು ಕತ್ತರಿಸಿದ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಆಗ ತಾಯಿ ಪಾರ್ವತಿ ತನ್ನ ಪತಿ ಶಿವನ ಬಳಿ ಮಗನ ಜೀವವನ್ನು ಮರಳಿ ಕೊಡಲೇಬೇಕು ಅಂತ ಗೋಗರಿತಾಳೆ. ಒಂದೆಡೆ ಆಕೆಯದ್ದು ದುಃಖವಾದರೆ ಇನ್ನೊಂದೆಡೆ ಪತಿಯ ಮೇಲಿನ ಕೋಪ ಇಡೀ ಬ್ರಹ್ಮಾಂಡವನ್ನೇ ವಿನಾಶದತ್ತ ಕರೆದುಕೊಂಡು ಹೋಗುತ್ತೆ. ಪಾರ್ವತಿಯ ಕೋಪದಿಂದ ಬ್ರಹ್ಮಾಂಡವನ್ನು ರಕ್ಷಣೆ ಮಾಡಲು, ಆಕೆಯ ದುಃಖವನ್ನು ನಿವಾರಣೆ ಮಾಡಲು ಶಿವನು ಉತ್ತರ ದಿಕ್ಕಿಗೆ ತಲೆಯಿಟ್ಟು ಯಾವುದೇ ಜೀವಿ ಮಲಗಿದ್ರೂ ಅದರ ತಲೆಯನ್ನು ಕತ್ತರಿಸಿ ತರುವಂತೆ ಅವನ ಗಣಗಳಿಗೆ ಆಜ್ಞೆಯನ್ನು ನೀಡ್ತಾನೆ. ನಂತರ ಉತ್ತರ ದಿಕ್ಕಿಗೆ ಮಲಗಿದಂತಹ ಆನೆ ಮರಿಯ ತಲೆಯನ್ನು ತಂದು ಗಣೇಶನ ಶಿರದ ಮೇಲಿಟ್ಟು ಅವನಿಗೆ ಮರುಜೀವವನ್ನು ಮಾಡಲಾಗುತ್ತೆ ಎಂಬುದು ಪೌರಾಣಿಕ ಕಥೆ. ಸಾಮಾನ್ಯವಾಗಿ ಈ ಕತೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅನೇಕ ಜನರು ಈ ಕಥೆಯನ್ನೇ ಆಧಾರವಾಗಿಟ್ಟುಕೊಂಡು ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಮರಣ ಎದುರಾಗುತ್ತೆ, ಹಾಗಾಗಿ ಈ ದಿಕ್ಕಿನಲ್ಲಿ ಮಲಗಬಾರ್ದು ಅಂತ ಹೇಳ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ಈ ಉತ್ತರ ದಿಕ್ಕು ಅನ್ನೋದು ಯಮ ದಿಕ್ಕು, ಹಾಗಾಗಿ ಯಮನ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಬಾರ್ದು ಅಂತಾನು ಹೇಳಲಾಗುತ್ತೆ. ಸ್ನೇಹಿತರೆ, ಇದೆಲ್ಲ ನಮಗೆ ಪುರಾಣಗಳಿಂದ ತಿಳಿದು ಬರುವಂತಹ ಮಾಹಿತಿ. ಹಾಗಾದರೆ ಉತ್ತರಕ್ಕೆ ತಲೆಯಿಟ್ಟು ಮಲಗಬಾರ್ದು ಅನ್ನೋದಕ್ಕೆ ವೈಜ್ಞಾನಿಕ ಕಾರಣ ಏನಿರ್ಬೋದು ಅಂತಾನು ತಿಳಿಯೋಣ. ಇದೆಲ್ಲ ನಮಗೆ ಮೂಢನಂಬಿಕೆ ಅಂತ ಅನಿಸಿದ್ರೂ ಪ್ರತಿಯೊಂದು ನಂಬಿಕೆ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇರುತ್ತೆ. ಇದರ ಪ್ರಕಾರ ನಾವು ತಲೆಯನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ಮಲಗೋದ್ರಿಂದ ರಕ್ತದ ಹರಿವು ದೇಹದ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ನಮ್ಮ ದೇಹದಲ್ಲಿರುವಂತಹ ನರಮಂಡಲದಲ್ಲಿ ಒತ್ತಡವನ್ನು ಹಾಗೂ ಶಾಂತಿಯುತ ನಿದ್ರೆಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ನಿದ್ರೆ ಇಲ್ಲದ ಕಾರಣ ಆಯಾಸ ಕೂಡ ಹೆಚ್ಚಾಗುತ್ತೆ. ಹೀಗಾಗಿ ಅನಾರೋಗ್ಯ ಸಹಜವಾಗಿ ಕಾಡುತ್ತೆ. ಹಾಗಾಗಿ ಉತ್ತರ ದಿಕ್ಕಿಗೆ ತಲೆಯನ್ನು ಇಟ್ಟು ಮಲಗಬಾರದು ಅಂತ ಹೇಳಲಾಗುತ್ತೆ. ಇದು ವೈಜ್ಞಾನಿಕ ಉದ್ದೇಶ.
ಇನ್ನು ಕೆಲವೊಂದು ಪ್ರದೇಶಗಳಲ್ಲಿ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಕೆಟ್ಟ ಕನಸುಗಳು ಬೀಳುತ್ತವೆ ಅಂತ ಹೆದರಿಸ್ತಾರೆ. ನಮ್ಮ ಹಿರಿಯರು ಅದನ್ನೇ ನಂಬಿಕೆಯನ್ನಿಟ್ಟುಕೊಂಡಿದ್ರು. ಅದರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಸ್ನೇಹಿತರೆ, ಹೀಗಾಗಿ ವೈಜ್ಞಾನಿಕ ಕಾರಣ ಮತ್ತು ಪುರಾಣದ ಕಥೆಯಿಂದ ತಿಳಿದು ಬಂದಿರುವಂತೆ ನಾವು ಉತ್ತರ ದಿಕ್ಕಿಗೆ ತಲೆಯನ್ನು ಇಟ್ಟು ಮಲಗಬಾರದು ಅಂತ ಹೇಳಲಾಗುತ್ತೆ. ಹಾಗೆ ಇನ್ನು ವಾಸ್ತು ಪ್ರಕಾರ ನೋಡೋಕ್ಕೋದ್ರೆ ಉತ್ತರ ದಿಕ್ಕಿಗೆ ಯಾವತ್ತಿಗೂ ನಾವು ಮಲಗಬಾರ್ದು. ದಕ್ಷಿಣ ದಿಕ್ಕಿಗೆ ಮಲಗೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಉತ್ತರ ದಿಕ್ಕನ್ನು ಬಿಟ್ಟು ಪೂರ್ವ, ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ನಾವು ಮಲಗಬಹುದು. ಆದಷ್ಟು ನಾವು ದಕ್ಷಿಣ ದಿಕ್ಕು ಮತ್ತು ಪೂರ್ವ ದಿಕ್ಕಿನಲ್ಲಿ ತಲೆಯನ್ನು ಹಾಕಿ ಮಲಗೋದ್ರಿಂದ ಉತ್ತಮವಾದ ಆರೋಗ್ಯವನ್ನು ಕಂಡುಕೊಳ್ಬಹುದು. ಸ್ನೇಹಿತರೆ, ತಿಳಿದುಕೊಂಡ್ರಲ್ಲ ನಾವು ಮಲಗುವಾಗ ಯಾವ ದಿಕ್ಕಿನಲ್ಲಿ ಮಲಗಿದರೆ ಉತ್ತಮ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.